ಜನರಿಗೆದುರಾಗಿದೆ. ನೆಲಮಂಗಲ ನಗರದ ಪ್ರಸನ್ನಾಂಜನೇಯ ಬೃಹತ್ ಮೂರ್ತಿ ಬಳಿ ಹೋಗುವ ಮೇಲು ಸೇತುವೆ ಪರಿಸ್ಥಿತಿ ಇದಾಗಿದ್ದು, ಶಾಲಾ ಮಕ್ಕಳು ಈ ಸ್ಕೈವಾಕ್ನಲ್ಲಿ ಸಂಚಾರ ಮಾಡುವಾಗ ತುಕ್ಕು ಹಿಡಿದು ಸೃಷ್ಟಿಯಾಗಿರುವ ರಂಧ್ರಗಳಿಗೆ ಕಾಲು ಸಿಲುಕಿ ಗಾಯವಾಗುತ್ತಿರುವ ಘಟನೆಯಿಂದ ಸಾರ್ವಜನಿಕರು ಅಕ್ಷರಶಃ ಭಯಬೀಳುವಂತಾಗಿದೆ. ಕೂಡಲೇ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದೆ ಆಗುವ ಅನಾಹುತಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವೇ ಹೊಣೆಯಾಗುತ್ತದೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಮುಂದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ನೀಡಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ ರಸ್ತೆಯಲ್ಲಿ ಕುಣಿಗಲ್ ಕೆಂಪೇಗೌಡ ಸರ್ಕಲ್ ಹತ್ರ ಇರುವಂತಹ ಆಂಜನೇಯ ಸ್ಟ್ಯಾಚ್ಯೂ ಮುಂದೆ, ಪ್ರಸನ್ನಾಂಜನೇಯ ಟ್ರಸ್ಟ್ ಬಡಾವಣೆ ಮುಂದೆ ಇರುವ ಈ ಸ್ಕೈ ವಾಕ್ ಮಾಡಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿ ಅಭಿವೃದ್ಧಿಯವರು. ಅದರ ರಿಪೇರಿ ಮಾಡಿ 10-15 ವರ್ಷ ಆಗಿದೆ. ಅದೆಲ್ಲ ಸ್ಕೈ ವಾಕ್ ತುಕ್ಕಿಡಿದು ಯಾರೋ ಕಾಲಿಟ್ಟರೆ ಕೆಳಗಡೆ ಬಿದ್ದು ಸಾಯೋ ಪರಿಸ್ಥಿತಿ ಬಂದಿದೆ. ಈ ಸ್ಕೈ ವಾಕ್ನಿಂದ ನೂರಾರು ಶಾಲಾ ಮಕ್ಕಳು, ಈ ಬಡಾವಣೆಯ ಹೆಂಗಸರು, ಮಕ್ಕಳು, ವಯೋವೃದ್ಧರು, ಜಕ್ಕಸಂದ್ರ ನಿವಾಸಿಗಳು ಮತ್ತೆ ಇಲ್ಲಿ ಸಂಚಾರಿ ಪೊಲೀಸ್ ಠಾಣೆ ಇದೆ, ಅಲ್ಲಿಗೆ ಹೋಗೋ ಗ್ರಾಹಕರು ತುಂಬಾ ತೊಂದರೆ ಆಗ್ತಿದೆ. ಇದ್ರ ಬಗ್ಗೆ ಇದನ್ನು ರಿಪೇರಿ ಮಾಡಿ ಅಂತ ಕಳೆದ 6 ತಿಂಗಳಿಂದ ರಾಷ್ಟ್ರೀಯ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರ NH 4 Nagasandra ಅವ್ರಿಗೂ ಕೂಡ ಅರ್ಜಿ ಕೊಟ್ಟಿದ್ದೀವಿ. ಇಲ್ಲಿ ನಿವಾಸಿಗಳು ಮತ್ತೆ ಇಲ್ಲಿನ ವಾಸಿ ಜನಗಳೆಲ್ಲ ಲೆಟರ್ ಕೊಟ್ಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇವತ್ತಲ್ಲ ನಾಳೆ ಕಸು ಬಿದ್ದು ಇಲ್ಲಿ ಓಡಾಡಂತ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸ್ತಕ್ಕಂಥ ವಾಹನಗಳು ಧಕ್ಕೆ ಆಗ್ತದೆ. ಮೇಲೆ ಹೋಗೋ ಸಂಚಾರಿಗಳಿಗೆ ಕಾಲಿಟ್ರೆ ಇವತ್ತು ನಾಳೆ ಸ್ಕೈ ವಾಕ್ ತುಕ್ಕು ಹಿಡಿದು ಕಾಲು ಕೆಳಗಡೆ ಬಿದ್ದು ಸಾಯೋ ಪರಿಸ್ಥಿತಿ ಬಂದಿದೆ. ಇದನ್ನು ಕೂಡ ನಗರಸಭೆಯವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ರಾಷ್ಟ್ರೀಯ NHA 1 ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, MLA ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ. MLA ಕೂಡ ಪ್ರಾಜೆಕ್ಟ್ ಡೈರೆಕ್ಟರ್ ಹೇಳಿದ್ರು ಕೂಡ ಇದನ್ನ ಸ್ಕೈ ವಾಕ್ ರಿಪೇರಿ ಮಾಡ್ತಿಲ್ಲ. ಅದು ಸುಣ್ಣ ಬಣ್ಣ ಮಾಡಿ ರಿಪೇರಿ ಮಾಡಿದ್ರೆ ಇಲ್ಲಿ ಓಡಾಡ್ತಂತ ನಾಗರಿಕರಿಗೆ, ಹೆಂಗಸರು ಮಕ್ಕಳು, ಶಾಲಾ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದರಿಂದ ಯಾರಾದರೂ ಸಾವು ಸಂಭವಿಸುವ ಮುಂಚೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಮತ್ತು ನೆಲಮಂಗಲ ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನ ಸ್ಥಳ ಪರಿಶೀಲನೆ ಮಾಡಿ ಈ ಸ್ಕೈ ವಾಕ್ ರಿಪೇರಿ ಮಾಡಿಸಿ ಇಲ್ಲಿ ಜನಗಳಿಗೆ ನೆಮ್ಮದಿಯಾಗಿ ಸಂಚಾರ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಇದನ್ನ ಇನ್ನೂ ಹಲವಾರು ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ರಿಪೇರಿ ಮಾಡದೆ ಹೋದ್ರೆ ನಾವು ನಿಮ್ಮ NHAI ಆಫೀಸಿನ ಮುಂದೆ ಎಲ್ಲರೂ ನಾಗರಿಕರು ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬರ್ತದೆ. ದಯವಿಟ್ಟು ಇದು ಕೂಡಲೇ NHA 1 ಮಧ್ಯೆ ಇರ್ತಕ್ಕಂಥ ಪ್ರಸನ್ನಾಂಜನೇಯ ಟ್ರಸ್ಟ್ ಸ್ವಾಮಿ ಪ್ರತಿಮೆ ಎದುರುಗಡೆ ಇರೋ ಸ್ಕೈ ವಾಕನ್ನ ಕೂಡಲೇ ಕ್ರಮ ವಹಿಸಿ ಅದು ರಿಪೇರಿ ಮಾಡಿಸಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದವರಿಗೆ, ನಗರಸಭೆಯವರಿಗೆ ಮತ್ತು MLA, ಮಾಜಿ MLA ಅವರು ಕೂಡ ಮನವಿ ಮಾಡ್ಕೊಂತೀವಿ. ಕೂಡಲೇ ಇದನ್ನ ನೀವೆಲ್ಲ ಎಲೆಕ್ಷನ್ ಗಲಾಟೆ ಇದ್ದೀರಿ, ಆದ್ರೂ ಕೂಡ ಇದನ್ನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ.